ಸ್ನೇಹಲೋಕ ಗೆಳೆಯರ ಬಳಗ ಇಲಕಲ್ ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಒಂದನೇ ಜೂನಿಯರ್ ಹೈಸ್ಕೂಲ್ ವಿದ್ಯಾರ್ಥಿಗಳಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ hard tennis ball cricket tournament season three ಇದೇ ತಿಂಗಳು ಏಪ್ರಿಲ್ ಹನ್ನೊಂದು, ಹನ್ನೆರಡು, ಹದಿಮೂರು ಮೂರು ದಿನಗಳ ಕಾಲ ಭರ್ಜರಿಯಾಗಿ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ನಡೆಯುತ್ತಿದೆ. ಈ ಹಳೆ ವಿದ್ಯಾರ್ಥಿಗಳು ನಾಲ್ಕು ತಂಡಗಳನ್ನು ರಚಿಸಿಕೊಂಡು ಆಟ ಆಡಲಿದ್ದಾರೆ. ಒಂದನೇ ತಂಡ ಧ್ರುವ ಟೈಗರ್ಸ್, ಎರಡನೇ ತಂಡ ದ್ರಾವಿಡ್ ಕ್ರಿಕೆಟ್ ಕ್ಲಬ್, ಮೂರನೇ ತಂಡ ಜಾವಾ ತ್ರೀ ಸಿಕ್ಸ್ಟಿ, ನಾಲ್ಕನೇ ತಂಡ ಜಿಎಸ್ ಲಯನ್ಸ್ ನಡೆಯಲಿದೆ ಎಂದು ಟೂರ್ನಮೆಂಟ್ ಅಧ್ಯಕ್ಷರಾದ ಬಸವರಾಜ್ ವಂದಾಲ್ ಅವರು ತಿಳಿಸಿರುತ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೇಕ್ಷಕರು ಆಗಮಿಸಿ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಲು ಅಧ್ಯಕ್ಷರು ತಿಳಿಸಿದ್ದಾರೆ.
ಆನ್ಲೈನ್ ಸ್ಕೋರರ್ಗೆ ಸ್ನೇಹಲೋಕ ಗೆಳೆಯದ ಬಳಗದ ವತಿ.
ನೀವೆಲ್ಲ ಅವಾಗ ಇವತ್ತು ನಮ್ಮ ಕಾಲೇಜಿನ ಸ್ಥಿತಿ ಹೇಗಿತ್ತು, ಶಾಲೆಯ ಸ್ಥಿತಿ ಹೇಗಿತ್ತು, ಅದು ವೈಭವದ ದಿನಮಾನಗಳವೆಲ್ಲ. ಅವಾಗ ಶಿಕ್ಷಕರು ಕೂಡ ಹಾಗೆ ಇದ್ರು, ಆಮೇಲೆ ವಿದ್ಯಾರ್ಥಿಗಳು ಕೂಡ ಹಾಗೆ ಇದ್ರು. ಅತ್ಯಂತ ವೈಭವದಂತ ದಿನಗಳು ಅವಾಗ. ಈಗ ಈ ಕಾಲೇಜಿನ ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿದ್ಯಾರ್ಥಿಗಳು ಕಳೆದ ಮೂರು ವರ್ಷಗಳಿಂದ ಈ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯವನ್ನು ಆಯೋಜನೆ ಮಾಡ್ತಾ ಬಂದಿರುವಂತದ್ದು ಕೇಳಿ ಬಹಳಷ್ಟು ಖುಷಿ ಆಯ್ತು. ಅದಕ್ಕಿಂತ ಹೆಚ್ಚಿನ ಖುಷಿ ಏನಂತಂದ್ರೆ, ಸುಮಾರು ಇಪ್ಪತ್ತೈದು ಇದೆ. ಇವತ್ತು ಈಗ ನಾನು ಡಿ ಸಿ ಅವ್ರ ಮೀಟಿಂಗ್ ಹೋಗ್ತೈತಿ. ಹದಿನಾರು ಮತ್ತು ಹದಿನೇಳು ತಾರೀಕಿಗೆ ಈ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸಿ ಇ ಟಿ ಪರೀಕ್ಷೆ ಇರೋದ್ರಿಂದ ಹತ್ತು ಗಂಟೆಗೆ ಡಿ ಸಿ ಅವ್ರ ಮೀಟಿಂಗ್ ಕರೆದಾರೆ. ಅದಕ್ಕೆ ನಾನು ಹತ್ತು ಗಂಟೆಗೆ ಮೀಟಿಂಗ್ ಹೋಗ್ಬೇಕು ಅಂತಂದ್ರೆ, ಇಲ್ಲ ಸರ್ ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ ಅಂತಂದ್ರು. ಆಯ್ತು ಅಂತ ಹೇಳಿ ಭಾಳಷ್ಟು ಖುಷಿಯಿಂದ ಬಂದೆ. ನಿಮ್ಮನ್ನ ನೋಡಿ ಮತ್ತಷ್ಟು ಖುಷಿ ಆಯ್ತು ನನಗೆ ಭಾಳ. ಯಾಕಂದ್ರೆ ಭಾಳಷ್ಟು ವಿದ್ಯಾರ್ಥಿಗಳು ಆ, ಎಲ್ಲರ ಅಲ್ಲೊಬ್ರು ಇಲ್ಲೊಬ್ರು ಭೇಟಿ ಆಗ್ತಿರ್ತೀರಿ, ಆದ್ರೆ ಭಾಳಷ್ಟು ಜನರನ್ನು ನಾನು ನೋಡಿದೇ ಇಲ್ಲ. ಈ ಸುಮಾರು ಅದು ವರ್ಷಗಳಿಂದ ನೋಡಿದ್ದಿಲ್ಲ. ಆಮೇಲೆ ಇಂಥ ಏನಾದರೂ ಸಭೆ ಸಮಾರಂಭಗಳಲ್ಲಿ, ಮದುವೆ ಸಮಾರಂಭಗಳಲ್ಲಿ ಕೆಲವರು ಭೇಟಿಯಾಗಿರ್ತಾರೆ.
ನೀವು ಆಟ ಆಡ್ಬೇಕಾದ್ರೆ ಗುದ್ದಾಡಬಾರ್ದು, ಹಾಂ, ಚೆನ್ನಾಗಿ ಆಡ್ಬೇಕು. ಎಲ್ಲ ಹೊಂದಿಕೊಂಡು ಆಟ ಆಡ್ಬೇಕು. ಏ ನೀನು ಯಾಕ ನಾನು ಯಾಕ ನಾನು ಬರಬಾರ್ದು, ಕೆಟ್ಟ ಹೆಸರು ಬರಬಾರ್ದು. ಹಾಂ, ಹಿಂಗೆ ಆಡಿದ್ರಪ್ಪ ಈ ಕಂಪ್ನಿ ಹಂಗಲ್ಲ ಹೇಳ್ತೀನಿ.
ಸ್ನೇಹಲೋಕ ಗೆಳೆಯರ ಬಳಗ.
ಏ ಲೈನ್ ಅಪ್ ಮಾಡ್ರಿ, ನಿಮ್ಗ ಬಿಸಿಲಾಗ್ತದ.
ಬಹಳ ಖುಷಿ ಅನಿಸ್ತದ. ಗುರು ಇರ್ಲಿಲ್ಲ ಅಂತಂದ್ರೆ ಗುರಿನೇ ಇರಂಗಿಲ್ಲ ಅಂತ ಜೀವನಕ್ಕೆ. ಮುಂದೆ ಗುರಿ ಇರ್ಬೇಕು, ಬೆನ್ನಿಗೆ ಗುರು ಇರ್ಬೇಕು ಅಂತ ಅನ್ನೋ ಸಲುವಾಗಿ ಇವತ್ತು ನಮ್ಮ ಮೊದಲ ಪಂದ್ಯವನ್ನು ನಮ್ಮ ಗುರುಗಳ ಕೈಯಿಂದ ನಾವು ಆಶೀರ್ವಾದದ ಮೂಲಕ ನಾವು ಸ್ವೀಕರಿಸಿದ್ರೆ ನಮ್ಮಂತ ಧನ್ಯರು ಯಾರೂ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಯ್ತು. ನಾವು ವಿದ್ಯಾರ್ಥಿ ಜೀವನದಲ್ಲಿ ಯಾವ ರೀತಿ ಇರ್ತಿದ್ವಿ, ಅದೇ ರೀತಿ ಇವತ್ತು ಮತ್ತೆ ಆ ದಿನಗಳು ನಮ್ಮನ್ನ ಮರುಕಳಿಸುವಂತಹ ಪ್ರೀತಿಯನ್ನು ಕೊಟ್ಟಂತ ನಮ್ಮ ಸ್ನೇಹಲೋಕ ಗೆಳೆಯರ ಬಳಗ ಹಾಗೂ ನಮ್ಮ ಕರೆಗೆ ಓಗೊಟ್ಟು ಬಂದಂತಹ ನಮ್ಮ ಗುರುಗಳಿಗೆ.
ಅತಿ ಉತ್ಕಟವಾಗಿ, ಅತಿ ಉತ್ತಮವಾಗಿ ನಾವು ನಡೆದುಕೊಳ್ಬೇಕನ್ನೋದನ್ನ ನಮ್ಮ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮದ ವಂದನಾರ್ಪಣೆ ನಮ್ಮ ಶಾನ್ವಾಜ್ ಕನ್ಗಲ್ ಅವರು ಹೇಳ್ತಾರೆ.
ಉತ್ತಮವಾದ ಹೊಡೆತ ಮಿಸ್ಫೀಲ್ಡಿಂಗ್ ಮಾಡಿದ್ದಾರೆ ಅನ್ಸುತ್ತೆ, ಕಾಯ್ದು ನೋಡೋಣ. ನಿಶ್ಚಿತವಾಗಿ ಬೌಂಡ್ರಿ.
ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸನಾ ಟಿವಿಯನ್ನು ನೋಡಿ, ಲೈಕ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. Thank you.